ಸ್ವಾಮಿ, ಇದೇನಿದು ಕುಳಿತುಕೊಂಡು ಏನೇ ವಿಚಾರ ಮಾಡ್ತಾ ಇದ್ರಲ್ಲ? ಮೊದಲೇ ಹಿಡೀರಿ, ಚಹಾ ಕುಡಿಯರಿ.
ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಎಂಬಂತೆ ನಾ ಏನೇನೋ ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವೆ. ಆ ಕನಸುಗಳೇಕೋ ನನಸಾಗುವುದಿಲ್ಲವೆಂಬಂತೆ ಕಾಣುತ್ತಿದೆ ಮಂಗಳ. ಅದೇಕೋ ಭಯವಾಗ್ತಿದೆ ಮಂಗಳ, ಭಯವಾಗ್ತಿದೆ.
ಇದೇನ್ರಿ ನಿಮ್ಮ ಮನದಲ್ಲಿ ಭಯ ಕಾಡ್ತಾ ಇದೆಯಾ? ನೋಡಿ, ನಿಮ್ಮ ತಂಗಿ ನಾನು, ಆದ್ರೂ ಕೂಡ ನನಗೆ ಪಾಲವಿದೆ. ಅದೇನಂತ ನನ್ನ ಮುಂದೆ ಹೇಳಬಾರದೆ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಅವನಿಂದು ಇನ್ಸ್ಪೆಕ್ಟರ್ ಆಗಿ ಇದೇ ನಮ್ಮ ಬೇವೂರು ಪೊಲೀಸ್ ಠಾಣೆಗೆ ಅಧಿಕಾರ ಸ್ವೀಕರಿಸುತ್ತಿದ್ದಾನೆ.
ರೀ, ಒಳ್ಳೇದಾಯ್ತು. ಅಂದಾಗೆ ನಿಮ್ಮ ತಮ್ಮ ಒಬ್ಬ ಅಧಿಕಾರಿಯಾಗಿ ಬರ್ತಾರಂದ್ರೆ ಚಿಂತೆ ಎಂಬ ದೂರ ಮಾಡಬಾರದೆ.
ಆ ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕು ನಿಜ ಮಂಗಳ, ಆದರೆ ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ ಮಂಗಳ, ದುಃಖ ಪಡಬೇಕಾಗಿದೆ.
ಅಂದರೆ ನಿಮ್ಮ ಮಾತಿನ ಅರ್ಥ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ.
ಆ ನನ್ನ ತಮ್ಮ ಬೀರ ಆ MLA ವೀರನ ಗೌಡನ ತಂಗಿನ ಪ್ರೀತಿ ಮಾಡ್ತಿದ್ದಾನಂತೆ. ಅವಳು ಕೂಡ ಅವರ ಅಣ್ಣನಿಗೆ ಎದುರಾಗಿ ಇವನನ್ನೇ ಮದುವೆ ಮಾಡಿಕೊಂಡು ಮನೆಗೆ ಬರುತ್ತಿದ್ದಾಳಂತೆ. ಊರು ತುಂಬಾ ಜನರು ಗುಸುಗುಸು ಅಂತ ಮಾತನಾಡುತ್ತಿದ್ದಾರೆ ಮಂಗಳ. ಅದಕ್ಕೆ ಭಯವಾಗ್ತಿದೆ ಮಂಗಳ, ಭಯವಾಗ್ತಿದೆ.
ಇದೇನ್ರಿ, ದೊಡ್ಡ ಜಮೀನ್ದಾರ ಮಗಳು ಅಷ್ಟೇ ಅಲ್ಲ, ಮೇಲಾಗಿ ಸಾಕಷ್ಟು ಶಾಲೆ ಕಲ್ತಿದ್ದಾಳೆ. ಅದು ಅಲ್ಲದೆ ಕುರಿಕಾಯಿ ಹುಂಬನನ್ನು ಕೈ ಹಿಡಿತು ಅಂದ್ರೆ ಇದು ಆಶ್ಚರ್ಯವ ಮಾತು. ಸ್ವಾಮಿ, ಮುಂದೆ ಏನು ಮಾಡುವುದು ಅಂತ.
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ. ನನಗೆ ಆಶೀರ್ವಾದ.
ಸಾಧ್ಯವಿಲ್ಲ, ಈ ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ.
ನೀನು ತಪ್ಪು ಮಾಡುವುದೇನು, ಪೂರಾ ತಪ್ಪು ಮಾಡಿಬಿಟ್ಟಿದ್ದೀಯ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ಅಂತರವಿದೆ ಈ ನಿಮ್ಮ ಸಂಬಂಧ. ಅವರೆಲ್ಲಿ, ನಾವೆಲ್ಲಿ, ಇವಳೆಲ್ಲಿ, ನೀನೆಲ್ಲಿ? ನಾಚಿಕೆಗೆಟ್ಟವನೇ, ಮುಗಿಲ ನರ್ಕೊಂಡು ಎಗಲಿಗಕೊಂಡಿಯಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ನಾ ಎಷ್ಟೇ ಇವಳಿಂದ ದೂರ ಸರಿದರೂ ವಿಧಿ ನನ್ನ ಕೈ ಬಿಡಲಿಲ್ಲ. ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಳ್ಳಬೇಡಣ್ಣ. ಇವಳಿಗೆ ಎಷ್ಟೇ ನಾನು ದೂರ ಸರಿದರೂ ನಾನು ಕಲಿತವನಲ್ಲ, ನನಗೂ ನಿನಗೂ ಎಲ್ಲಿಂದ ಮಂದಿಗೆ ಹೊಂದಾಣಿಕೆ ಅಂತ ಇವಳಿಗೆ ಎಷ್ಟೇ ತಿಳಿಸಿ ಹೇಳಿದರು ನೀನು ಕೈ ಬಿಟ್ಟರೆ ನಾನು ಕೆರೆಗೆ ಹಾರಿ ಸಾಯ್ತೆ ಅಂತ ಹೇಳ್ತಿದ್ರಣ್ಣ. ಇದಕ್ಕೇನು ಮಾಡಿ ನೀನೇ ಹೇಳು.
ಹೌದು ದೇವರೇ, ನಮ್ಮಣ್ಣ ಈ ನಾಡಿಗೆ ಶೂರನಿರ್ಬೋದು, ಆದ್ರೆ ಇವರ ಮೇಲಿಟ್ಟ ಅಮ್ಮರ ಪ್ರೀತಿಯನ್ನು ಅವನಿಂದ ಏನು ಮಾಡಲು ಸಾಧ್ಯವಿಲ್ಲ. ನಾನು ಒಂದು ವೇಳೆ ಸಾಯುವಂತಾದ್ರೆ ಇವರ ಪಾದದ ಮೇಲೆ ಹಣೆ ಇಟ್ಟು ಸಾಯ್ತೇನೆ ದೇವರೇ.
ಅಯ್ಯೋ ಶಿವ ಶಿವ, ಎಂತಹ ಕಠೋರವಾದ ಮಾತಮ್ಮ ನಿನ್ನದು, ಇದು ಎಂತಹ ಕಠೋರವಾದ ಮಾತು. ಈ ನಿನ್ನ ಅಣ್ಣ ಈ ಊರಿಗೆ ಕೆಟ್ಟ ಮನುಷ್ಯ, ನಾವೆಲ್ಲ ಅವನ ಸೇವಕರಂತೆ ನಡೆಯಬೇಕು. ಈ ನಿಮ್ಮ ಹುಚ್ಚುತನ ನಿಮ್ಮ ಅಣ್ಣನಿಗೆ ಗೊತ್ತಾದ್ರೆ ನಮ್ಮ ವಂಶವನ್ನೇ ನಾಶ ಮಾಡಿ ಬಿಡುತ್ತಾನಮ್ಮ, ನಮ್ಮ ವಂಶವನ್ನೇ ನಾಶ ಮಾಡಿ ಬಿಡುತ್ತಾನೆ.
ನೋಡಿ ದೇವ್ರೆ, ನಮ್ಮಣ್ಣ ಈ ಊರಿಗೆ ಶೂರನಿರ್ಬೋದು, ಆದ್ರೆ ನಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಅದು ಅಲ್ಲದೆ ನಮ್ಮಣ್ಣನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಿಮ್ಮ ಕಿರೀಟಮ್ಮ ಶಶಿಧರನ್ಗೆ ಹೇಳದೆ ಕೇಳದೆ ಬಲಾತ್ಕಾರದಿಂದ ಮದುವೆ ಮಾಡಲು ಮುಂದೋಗಿದ್ದ ಮತ್ತು ಆ ಮನೋಹರನ ಬಲಾತ್ಕಾರ ಮಾಡಲು ಬಂದಾಗ ಈ ಬೀರಣ್ಣ ಬಂದು ನನ್ನ ಕಾಪಾಡ್ದ. ಅಂದ ಮೇಲೆ ಈ ಅನಾಥಳಿಗೆ ಅರಿಶಿನ ದಾರ ಕಟ್ಟಿಸಿ ಪುಣ್ಯ ಕಟ್ಟಿಸಿಕೊಳ್ಳಿ ದೇವರೇ, ಪುಣ್ಯ ಕಟ್ಟಿಕೊಳ್ಳಿ.
ಅಯ್ಯೋ ಶಿವ ಶಿವ, ಎಂತಹ ಕಠೋರವಾದ ಮಾತಮ್ಮ ನಿನ್ನದು. ಒಂದೇ ರಕ್ತ ಹಂಚಿಕೊಂಡು ಬಂದ ಅಣ್ಣ ತಮ್ಮಂದಿರ ನಡುವೆಯೇ ವಿಘ್ನದ ಮದುವೆ. ಅಯ್ಯೋ ಕೂಡಲ ಸಂಗಮ ದೇವ, ಇದಕ್ಕೆ ನಾನೇನೆಂದು ಉತ್ತರ ಕೊಡಲಿ, ಉತ್ತರ ಕೊಡಲಿ? ಮಂಗಳ, ನೀನಾದರೂ ತಿಳಿಸಿ ಹೇಳೇ ಈ ಹುಚ್ಚ ಹುಡುಗರಿಗೆ.
ನೋಡಮ್ಮ, ಕೆಚ್ಚರಿವ ನನ್ನ ಮೈತನ ಇಂಥ ಕೆಲಸ ಮಾಡಿ ಹುಚ್ಚುತನಕ್ಕೆ ಬಿದ್ದಿದ್ದಾನೆ. ನೋಡು ಲಕ್ಷ್ಮಿ, ನಮ್ಮ ಮಾತನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಮ್ಮ.
ನೋಡಕ್ಕ, ಒಂದು ಹೆಣ್ಣಿನ ಕಷ್ಟ ಇನ್ನೊಂದು ಹೆಣ್ಣೆ ಅರ್ಥ ಮಾಡಿಕೊಳ್ಳಬೇಕು. ಒಂದು ವೇಳೆ ಬೀರನಿಂದ ನನ್ನ ದೂರ ಮಾಡಿದ್ರೆ ನನ್ನ ಅಣ್ಣನಿಂದ ನನ್ನ ಪ್ರಾಣ ಉಳಿಯುವುದಿಲ್ಲ. ನನ್ನ ಪ್ರಾಣ ಮಾನನ ಕಾಪಾಡೋ ಭಾರ ನಿನ್ನ ಕೈಲಿದೆ ಅತ್ತಿಗೆ. ನೋಡು.
ಒಂದು ಹಣ್ಣು ಉಳಿಸಾಕ್ ಹೋಗಿ ಇಡೀ ಮರವನ್ನೇ ಕಡಿಲಿಕ್ಕತ್ತಿದ್ದೇನೆ ತಾಯಿ, ನಾನೇಗೆ ಮಾಡಲಿ? ಕಿರಿಯ ತಮ್ಮ ಬಯಸಿದ ಹುಡುಗಿಯನ್ನು ಹಿರಿಯ ತಮ್ಮ ಕೈ ಹಿಡಿದು ಬರುವುದೆಂದರೆ ಇದಕ್ಕಿಂತ ದುಃಖದ ವಿಚಾರ ಇನ್ನೇನಿದೆ? ಇದಕ್ಕಿಂತ ದುಃಖದ ವಿಚಾರ ಇನ್ನೇನಿದೆ? ಲಕ್ಷ್ಮಿ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ಇವನನ್ನು ಬಿಟ್ಟು ನೀ ಬೇರೆ ದಾರಿ ನೋಡಿಕೊಂಡು ಬಿಡಮ್ಮ, ನೀ ಬೇರೆ ದಾರಿ ನೋಡಿಕೊಂಡು ಬಿಡು.
ಅಣ್ಣ ಅಣ್ಣ, ನಿನ್ನ ಮನ ನೋಯಿಸುವ ಕಟುಕ ನಾನಾಗಲಾರೆ. ತಾನಾಗಿ ಬಯಸಿ ಬಂದ ಬಾಲಿಯನ್ನು ಕೈ ಬಿಡುವುದು ಒಂದು ಕಡೆ ಆದರೆ, ಅಣ್ಣನ ಆಜ್ಞೆ ಮೀರಿ ಬದುಕುವುದು ಮತ್ತೊಂದು ಕಡೆ. ಇದು ನನಗೆ ಧರ್ಮದ ಸಂಕಟವಣ್ಣ, ಧರ್ಮದ ಸಂಕಟ. ಈ ಕಾರ್ಯ ನಿನಗೂ ನೋವು ಅನ್ನುವುದಾದರೆ ನಾವಿಬ್ಬರು ಆಗಲುವುದಾದ್ರೆ ಒತ್ತಟ್ಟಿಗೆ ಸಾಯ್ತೀವಣ್ಣ, ಒತ್ತಟ್ಟಿಗೆ ಸಾಯ್ತೀವಿ.
ಬೀರ, ಇಂತಹ ಮಾತನ್ನಾಡಬೇಡ ಬೀರ, ಇಂತಹ ಮಾತನ್ನಾಡಬೇಡ. ನೀನಿಲ್ಲದೆ ನಾನು ಬದುಕಿರಲಾರೆ. ಕೈಗೆ ಸಿಕ್ಕಂತೆ ಹಾಲು ತುಪ್ಪ ಕುಡಿಸಿದ ಕೈಯಿಂದ ನಾನಿನ್ನ ಸಾಯಿಸಲಾರೆ. ಆದರೆ ಆದರೆ ಒಂದು ಮಾತು,
ಒಂದು ಮಾತೆ ಕಣ್ಣ, ಸಾವಿರ ಮಾತನ್ನಾದರ ಹೇಳು, ಈ ನಿನ್ನ ತಮ್ಮ ಶಿರವಹಿಸಿ ಮಾಡುತ್ತಾನ. ನಿನಗಾಗಿ ಹುಲಿಯಾಲನ್ನು ತರಲೇ ಇಲ್ಲ, ನಿನ್ನ ಪ್ರಾಣಕ್ಕಾಗಿ ಮಾರುತ ದೇವ ಆ ಎತ್ತಿ ತಂದ ದ್ರೋಣ ಪರ್ವತವನ್ನು ಎತ್ತಿ ತರಲೆ. ಪ್ರತಿಕ್ಷಣ ನಿನ್ನ ಕಣ್ಣಲ್ಲಿ ನೀರು ತರುವ ಆ ಚಾಂಡಲ ರಕ್ತ ತಂದ ನಿನ್ನ ಹಣೆಗೆ ಸಿಂಧೂರ ತಿಲಕವನ್ನಿಡಲೆ.
ಚಂಡಾಲ ರಕ್ತದ ತಂದ ನಾನು ಎತ್ತರಿಕೆ ನಡೀಲಿ. ಹೇಳಣ್ಣ, ಹೇಳು.
ಹೇಳಣ್ಣ ಹೇಳು, ಅದು ಯಾವುದು?
ಅಂತಹದ್ದೇನಿಲ್ಲಪ್ಪ. ಇವಳೇ ನಿನ್ನ ಸತಿ ಎಂದು ನೀನು ಬಯಸಿದ್ದೆ. ಆದರೆ ನಾನು ಯಾವ ದಿನ, ಯಾವ ಕ್ಷಣ, ನಾನು ಯಾವಾಗ ಹೇಳುತ್ತೇನೋ ಆ ಕ್ಷಣ ಅವಳ ಕೊರಳಿಗೆ ತಾಳಿ ಕಟ್ಟಬೇಕು. ಅಲ್ಲಿಯವರೆಗೂ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆಯಂತಾಗಿರಬೇಕು. ಈ ಮಾತಿಗೆ ತಪ್ಪಿ ನಡೆದರೆ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನೇ ನಾಶ ಮಾಡುತ್ತದೆ. ಎಚ್ಚರ. ಈ ಮಾತಿಗೆ ನಿಮ್ಮ ಒಪ್ಪಿಗೆ ತಾನೆ?
ಅಣ್ಣ ಅಣ್ಣ, ದೇವರಂತ ಅಣ್ಣನ ಮಾತು ಕಿಂಚಿತ್ತು ಕಿತ್ತಿ ಹಾಕಿ ಕೊಟ್ಟ ಮಾತಿಗೆ ತಪ್ಪುನಲ್ಲ ನಾಯಿ ನಿನ್ನ ತಮ್ಮ. ಸೂರ್ಯ ಚಂದ್ರನ ಸಾಕ್ಷಿಯಾಗಿ, ಶ್ರೀರಾಮನ ಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ತಮ್ಮನು ಮಾತು ಒಂದೇ. ನಾನು ಅರಸನಾಗಿ ಬಾಳಿದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ನೀನು ಆಜ್ಞೆ ಮಾಡಿದ ದಿನದಂತೆ ನಾಯಿ ಒಳ ಕೊಳೆಗೆ ಅರಿಸಿನ ತಾಳಿ ಕಟ್ಟುತ್ತೇಣ. ಈ ಮಾತು ಸತ್ಯ ಸತ್ಯ.
ಮೆಚ್ಚಿದೆ ಸಹೋದರ ನಿನ್ನ ಈ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿಯವರೆಗೂ ಸತಿಪತಿಗಳಂತೆ ಕಾಲ ಕಳೆಯಿರಿ. ನಾನು ಈಗ ನಿಮ್ಮನ್ನು ಬೇರೆ ಕಡೆ ಮನೆ ಮಾಡಿ ಬಿಟ್ಟು ಬರುತ್ತೇನೆ ಕೆಲವು ದಿನಗಳ ಕಾಲ.
ಯಾಕೆ ದೇವ್ರೆ?
ಸಣ್ಣವಳಾದ ನಿನಗೆ ಇದು ತಿಳಿಯುವುದಿಲ್ಲಮ್ಮ. ಒಟ್ಟಾರೆ ಎಲ್ಲರೂ ಸಂತೋಷದಿಂದ ಇರಬೇಕು ಅಷ್ಟೇ. ಬನ್ನಿ, ಇದೇ ಸಂತೋಷದ ಸಮಯದಲ್ಲಿ ಮಂಗಳ ಹಾಡಿ ನಲಿಯೋಣ.
ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲವೋ, ಕಷ್ಟ ಸುಖವೋ ಸೋಲು ಗೆಲವೋ, ನಮ್ಮ ಬದುಕಲ್ಲಿ ಜೊತೆ ಮಾಡಿದ. ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಎದುರಲ್ಲಿ ಪ್ರೀತಿ ಅನುರಾಗ ಬಸವರ ಕತ್ತೆ ಹೊರಟಾಗ ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಬಲೆ ಹಾಕಿ ಒಂದು ಮಾಡಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು.
ಮಂಗಳ, ನಾನು ಇವರನ್ನು ಬೇರೆ ಕಡೆ ಮನೆ ಮಾಡಿ ಬಿಟ್ಟು ಬರುತ್ತೇನೆ. ಮನೆ ಕಡೆ ಹುಷಾರಾಗಿರು, ತಿಳಿಯಿತೆ?
ಆಯ್ತು ಸ್ವಾಮಿ, ಆದಷ್ಟೇ ಬೇಗ ಬಂದು ಬಿಡಿ.
ಸರಿ.
ದೇವರೇ, ಈ ನಮ್ಮ ಮನೆಗೆ ಅಭಯ ಬೆಳಕೆಂದು ನೀ ನೀಡಲೇಬೇಕು ತಂದೆ. ನಿನ್ನ ಕೈ ಮುದಿ ಕೇಳ್ತೇವೆ.
ಫೀಲಿಂಗು ಅಂದ್ರೆ ಲವ್ ಇಲ್ಲ, ಲವ್ ಅಂದ್ರೆ ನನಗೇನು ಹಾಗಲ್ಲ, ಪ್ರೀತಿ ಪ್ರೇಮ ಎಂದು ಇಲ್ಲ. ಓಕೆ.
ಸರದಾರ ಬಂದ ನೋಡೋ ವೀರಭಿರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರಭಿರ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನು ಮೂರನು ಕಣ್ಣನು ತೆರನು ರುದ್ರವ ತಾಂಡವೆ ನಾಟಕ್ಕೆ ಬರಲು. ರುದ್ರನು ಮೂರನು ಕಣ್ಣನು ತೆರಲು ರುದ್ರವ ತಾಂಡವ ನಾಟ್ಯವೇ ಹಡಲು. ವಾರ್ಯ ನೋಟ ನೋಡೈತಿಯೇ, ಕಾಲು ಚದರಿ ನಿಂತೈತಿಯೇ, ಎದುರು ಬಂದ ಗುಮುತೈತಿ. ಟಗರು ಟಗರು ಟಗರು. ನಿಮಗೇರಿ ಟಗರ ಮೈಯಗೈತಿ ಪೊಗರ ನಿಸುತ್ತಾನ ಮೈದವ.
ಕೇಳಿಸಿಕೊಂಡೆ ನಿನ್ನ ಭಕ್ತಿ ಭಾವನೆಲ್ಲ ಕೇಳಿಸಿಕೊಂಡೆ. ಹಾ ಮಂಗಳ ದೇವಿಯವರೇ.
ಯಾರವರು?
ಹಾ, ಎದರ ಬೇಡ ಬಾಲೆ, ನಾನು ಕೋಟ್ಯಾಧೀಶ್ವರ MLA Veerana Gowda.
ಓಹೋ, ನೀವಾ? ಇರಲಿ, ಇಲ್ಲಿವರು ಬಂದ ಕಾರಣ?
ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದಗಳನ್ನು ಹೇಳಿಕೆ ಬಂದಿರುವೆ.
ನೋಡಿ, ಆ ಸಂಬಂಧ ಮಾತಾಡಬೇಕಾದ್ರೆ ನಮ್ಮ ಯಜಮಾನ್ರು ಮನೆಯಲ್ಲಿಲ್ಲ.
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆಂದು ತಿಳಿದುಕೊಂಡೇ ನಿನ್ನ ಯೋಗಕ್ಷೇಮ ವಿಚಾರಿಸಲಿಕ್ಕೆ ಬಂದಿರುವೆ ಮಂಗಳ. ನಿನ್ನ ಮೈದುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿಯ ಕೈ ಹಿಡಿದನೋ ಅಂದೇ ನಾನು ನಿನ್ನ ಹಂಗ ಸುಖ ಬಯಸಿದ್ದೇನೆ. ನೀ ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮೈ ತುಂಬ ವಜ್ರ ವೈಡೂರ್ಯವನ್ನು ನಿರ್ಮಿಸಿ ರತ್ನ ಸಿಂಹಾಸದ ಮೇಲೆ ನಿನ್ನನ್ನು ಕುಳಿಸಿ ನಾನು ನಿನ್ನೊಂದಿಗೆ ಲೋಲಾಡುವೆ.
ನೋಡಿ ಗೌಡ್ರೆ, ನಿಮ್ಮ ತಂಗಿ ನನ್ನ ಮೈದನ ಕೈ ಹಿಡಿದು ಈ ಮನೆಯ ಸೊಸೆಯಾಗಿ ಬರ್ತಾ ಇದ್ದಾಳೆ. ಅಂದ್ರೆ ನಾನು ಕೂಡ ನಿಮ್ಗೆ ಹಿರ ತಂಗಿ ಇದ್ದಂತಲ್ಲವೇ?
ಹಿರಿಯ ತಂಗಿ.
ಅದರ ಸೇಡಿಗಾಗಿ ನಿನ್ನ ಹಂಗ ಸುಖ ಬಯಸಿ ಆ ಭಾವನೆ ಬದಲಾಯಿಸಿ ಬರಮಾಡಿಕೊಂಡಿದ್ದೇನೆ ನಿನ್ನನ್ನು. ಶ್ರೀಮಂತನ ಮಗಳೆಂಬ ಖಬರಿಲ್ಲದೆ ಒಬ್ಬ ಅನಾಥ ನನ್ನ ಮಗ ನನ್ನ ತಂಗಿಯನ್ನು ಬಯಸಿದ. ಕೋಟ್ಯಾಧಿಪತಿಯಾದ ನಾನು ನಿನ್ನ ಬಯಸುವುದರಲ್ಲಿ ಏನು ತಪ್ಪಿದೆ?
ನೋಡಿ, ತಪ್ಪಲ್ಲ. ನಿಮ್ಮ ತಂಗಿ ಮದುವೆ ಆಗಿಲ್ಲ, ನಿಮ್ಮ ತಂಗಿ ಒಬ್ಳು ತರುಣಿ ಹೆಣ್ಣು. ಹಾಗಂತ ನನ್ನ ಮೈದ ಬಯಸಿದ್ದು ಅದು ತಪ್ಪಲ್ಲ. ಮೇಲಾಗಿ ನನ್ನ ಗಂಡ ಇದ್ದಾನೆ, ನನ್ನ ಪತಿ ಪರಮಾತ್ಮ ಅಳೆದುಕೊಂಡು ಹೋಗ ನನ್ನನ್ನು ಬಯಸಿದ್ದು ಶುದ್ಧ ತಪ್ಪಲ್ವೇ ನಿಮ್ಮದು?
ಮಂಗಳ, ತಪ್ಪು ಒಪ್ಪುಗಳನ್ನು ನಿರ್ದೇಶನ ಹೇಳಿ ನನ್ನ ಸುದಾಸನಕ್ಕೆ ಅಡ್ಡಿಯಾಗಿ ನೀನು ಸಾಯಲೇ ಬೇಡ. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ಆನಂದ ಪಡು, ಇಲ್ಲ ಅಂದರೆ
ಏ, ಇಲ್ಲಾಂದ್ರೆ ಏನು ನೀಚ? ರಾಜಕೀಯ ಇರೋದು ಈ ಜನರ ಸೇವೆ ಮಾಡಿ ರಕ್ಷಣೆ ಮಾಡೋದಕ್ಕೆ, ಅದರ ಬಿಟ್ಟು ನಮ್ಮ ಮೇಲೆ ಶಿಕ್ಷೆಗೆ ಬರ್ತಾ ಇದೆಯಲ್ಲ. ಈ ವಿಷಯದ ನಮ್ಮ ಮೈದ ಗೊತ್ತಾಗಿದ್ದಾದ್ರೆ ನಿನ್ನ ಚಂಡನ ಕತ್ತರಿಸಿ ಹಾಕುತ್ತಾನೆ ನನ್ನ ಮೈದ ಬೀರ.
ಅದು ಈ ವೀರಾದಿ ವೀರ ಚಕ್ರವರ್ತಿಯ ಚಕ್ರೇಶ್ವರನ ಚೆಂಡ. ಏ ನನ್ನ ಚೆಂಡು ತೆಗೆಯುವ ಚಂಡಿ ಚಾಮುಂಡಿ, ಇವನು ಯಾರು? ಪುಂಡರ ಗಂಡ ನರಕ ಸೂರ ಪ್ರಚಂಡ. ಕಣ್ಣು ಇಟ್ಟಿದ ನಂದ ಮೇಲೆ ಅದರ ಕರಿ ತೆಗೆದುಕೊಳ್ಳದೆ ಬಿಡಲಾರೆ ಈ ಭೂಪತಿ ಗಂಡು ಇವನು. ಮರ್ಯಾದೆಯಿಂದ ನಿನ್ನ ಶೀಲವನ್ನು ಒಪ್ಪಿಸಿ ಅಪ್ಪಿಕೊಳ್ಳುವೆ, ಇಲ್ಲ ನಿನ್ನ ಪ್ರಾಣ
ಬೇಡ, ಪ್ರಾಣಕ್ಕೆ ಹೆದರಿ ಶೀಲವನ್ನು ಅರ್ಪಿಸಲು ಏ ಹುಚ್ಚ, ಇದು ಗಂಡನಿಗಾಗಿ ಇರುವ ಈ ಶೀಲವನ್ನು ನನ್ನ ಪ್ರಾಣವು ಚಿಂತವಿಲ್ಲ, ನನ್ನ ಶೀಲ ಎಂದು ಅರ್ಪಿಸಲಾರೆ. ಬೇಡ, ನೀ ನಿಜವಾದ ಗಂಡಸಿ ಆಗಿದ್ರೆ ಹಾರಿಸು ಮುಂಡನ.
ಶೀಲ ಶೀಲಕ್ಕಿಂತ ನಿನ್ನ ಪ್ರಾಣವೇ ಎಚ್ಚವೇ. ತಾಳು.
ಅಯ್ಯೋ ಅಮ್ಮ, ನಾವು ಚಾಟಲ ಕೊನೆಗೆ ನನ್ನ ಪ್ರಾಣ ತೆಗೆದುಕೊಂಡು ಬಿಟ್ಟ. ನನ್ನ ಶಾಪ ತಟ್ಟಿದೆ ಬಿಡಲಾರೆ. ಅಷ್ಟೇ ಅಲ್ಲ, ನನ್ನ ಗಂಡ ನನ್ನ ಮೈದ ಗೊತ್ತಾದ್ರೆ ಧರ್ಮದ ನುಡಿಯಿಂದ ಬೆಂಕಿಗೆ ಸುಟ್ಟು ಹಾಕುತ್ತಾನೆ ಅವರು. ಅಯ್ಯೋ ಸ್ವಾಮಿ.
ಮಂಗಳ, ಶೀಲ ಶೀಲ ಅಂದು ನನ್ನ ಗುಂಡೇಟಿಗೆ ಬಲಿಯಾಗಿ ಸತ್ತು ಹೋದಿಯೋ ಹುಚ್ಚು ಎಣ್ಣೆ.
ಸೋಲೆ ಕಾಣದ ಸರದಾರ ಇವನಯ್ಯ, ಊರಿಗೆ ಮೆಚ್ಚಿದ ಧನಿಕ ಇವನಯ್ಯ.
ಮಂಗಳ, ಮಂಗಳ, ಹಾ, ಏನಿದು ನಿನ್ನ ಎದೆಯಲ್ಲಿ ರಕ್ತ? ಯಾರು ನಿನಗೆ ಗುಂಡು ಹಾರಿಸಿದವರು? ಮಂಗಳ, ಮಾತಾಡಿ ಹೇಳು ಮಂಗಳ, ಯಾರು ನಿನಗೆ? ಅಯ್ಯೋ ಮಂಗಳ!
ಏನೋ ಧರ್ಮನಂದನ, ಇವಳನ್ನು ಮಾತನಾಡದೆ ಮಾಡಿ ಮನಸ್ಸಿನಂತೆ ಗುಂಡು ಹಾಕಿಕೊಂಡು ಈಗ ಮಾತಾಡುವಂತಿದ್ದೀಯ. ಥೂ ನೀಚ, ನಿನ್ನನ್ನು ಅಣ್ಣ ಎಂದು ಹೇಳಿಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತದೆ. ಆ ಬೀರನ ಸಂಚಿನಿಂದ ಹೊಂಚು ಹಾಕಿಕೊಂಡ ಪಾಪಿ ನೀನು. ಪಿಸಿ, ಅರೆಸ್ಟ್ ಮಾಡಿ ಇವನನ್ನು.
ತಮ್ಮ, ತಮ್ಮ, ಏನು ಮಾತನಾಡುತ್ತಿರುವೆಯೋ? ನನ್ನ ದೇವತೆಯನ್ನು ನಾನೇ ಕೊಲ್ಲುವುದೇ? ತಮ್ಮ, ನಿನ್ನ ಅಣ್ಣನ ಮಾತಿನ ಮೇಲೆ ನಿನಗೆ ವಿಶ್ವಾಸವಿಲ್ಲವೇನೋ? ನಿನಗೆ ವಿಶ್ವಾಸವಿಲ್ಲವೇ?
ವಿಶ್ವಾಸ, ವಿಶ್ವಾಸವಿಲ್ಲದ ವಿಶ್ವಾಸಘಾತಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರಬೇಕಾಗಿದ್ದ ಲಕ್ಷ್ಮಿಯನ್ನು ಬೀರನ ಕೈ ಹಿಡಿಸಿ ಈ ಮನೆಯಿಂದ ತಪ್ಪಿಸಿ ಈಗ ಸಂಚು ಮಾಡಿ ನಿನ್ನ ಹೆಂಡತಿಯನ್ನೇ ಕೊಂದ ಕೊಲೆಗಾರ ನೀನು. ನಿಜ ಬೊಗಳು ಅದಮ.
ತಮ್ಮ, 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 ಒಡಿಯಪ್ಪ ಒಡಿ, ನಿನಗೆ ತೃಪ್ತಿ ಆಗುವ ತನಕ ಒಡಿ. ಆದರೆ ಆದರೆ ಕೊಂದವ ನೀನ ಅನ್ನಬ್ಯಾಡ ತಮ್ಮ, ಕೊಂದವ ನೀನ ಅನ್ನಬ್ಯಾಡ
ನನಗೆ ಬುದ್ಧಿವಾದ ಹೇಳ್ತೀಯಾ ಕೊಲೆಗಡುಕ?
ತಮ್ಮ. ತಮ್ಮ ತಮ್ಮ, ಸಾಕು ಬಿಡು. ಬಹಳ ಹೊತ್ತು ಹೊಡೆದ್ರ ಊರ ಜನ ನೋಡ್ತಾರ. ನಿನ್ನ ಅಣ್ಣನ ಮರ್ಯಾದೆ ಕಳಿಬ್ಯಾಡ ತಮ್ಮ, ನಿನ್ನ ಅಣ್ಣನ ಮರ್ಯಾದೆ ಕಳಿಬ್ಯಾಡ. ನಿನ್ನ ಅಣ್ಣನ ಮರ್ಯಾದೆ ನಿನಗ ಬ್ಯಾಡ ಅನ್ನೋದಾಗಿದ್ರ ನಿನಗೆ ತೃಪ್ತಿ ಆಗುವ ತನಕ ಒಡಿ ಒಡಿ. ತಮ್ಮ, ನೀನು ಚಿಕ್ಕವನಿದ್ದಾಗ ನಿನಗೆ ಕೈ ತುತ್ತು ಮಾಡಿ ಉಣಿಸಿ ತಿನಿಸಿ ಶಾಲೆಗೆ ಕಳಿಸಿ ದೊಡ್ಡವನನ್ನಾಗಿ ಮಾಡಿ ಸಿಕ್ಕ ಸಿಕ್ಕಂತೆ ಸಾಲ ಮಾಡಿ ನಿನಗೆ ನೌಕರಿ ಕೊಡಿಸಿದ ತಪ್ಪಿಗೆ ಒಡಿಯಪ್ಪ ಒಡಿ, ನಿನಗೆ ತೃಪ್ತಿ ಆಗುವ ತನಕ ಒಡಿ.
ಬಾಯಿ ಮುಚ್ಚೋ ಪಾಪಿ, ನನಗೆ ಅಧಿಕಾರ ಕೊಡಿಸಿದ್ದು ನೀನಲ್ಲ. ನನಗೆ ಓದೋದಕ್ಕೆ ದುಡ್ಡು ಕೊಟ್ಟು ನನಗೆ ಈ ನೌಕರಿ ಕೊಡಿಸಿದ್ದು ಆ ನನ್ನ ದಣಿ MLA ವೀರನಗೌಡರು.
ಆ ಓದಿಸಿ ನಿನಗೆ ನೌಕರಿ ಕೊಡಿಸಿದ್ದು ಆ MLA ವೀರನಗೌಡನೇ? ಹಾಗೆ ಆಗಲ್ಲಪ್ಪ, ಹಾಗೆ ಆಗಲಿ.
ಇನ್ನೇನಿದೆ, ಇವಳನ್ನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರದ ಸಮಾರಂಭವನ್ನು ತಪ್ಪಿಸಿ ಈ ಕೆಲಸ ಮಾಡಿದ ನೀಚ ನೀನು. ನನ್ನ ಮದುವೆಗೆ ಮಣ್ಣೆರಚಿದ ಪಾಪಿ ನೀನು. ನನ್ನ ಅತ್ತಿಗೆಯನ್ನೇ ಕೊಂದ ಕೊಲೆಗಾರ ನೀನು.
ಅಯ್ಯೋ ಶಿವ ಶಿವ, ಕೇಳಲಾರೆ ಇಂಥ ಕಠೋರವಾದ ಮಾತುಗಳನ್ನು. ಶ್ರೀ ಬಸವೇಶ್ವರ, ಈ ನನ್ನ ತಮ್ಮನ ಮಾತಿಗೆ ನೀವು ಸಾಕ್ಷಿ, ಆ ನಿಮ್ಮ ಪವಿತ್ರ ಪಾದ ಸಾಕ್ಷಿ. ಇಲ್ಲಿಯವರೆಗೂ ನನ್ನ ನುಡಿಗಳೆಲ್ಲವೂ ಧರ್ಮದ ನುಡಿಗಳೇ ಆಗಿದ್ದರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಇವನ ಬಾಳನ್ನೇ ಸುಟ್ಟು ಹಾಕಲಿ. ಜೈ ಶ್ರೀರಾಮ್. ಆ ಸಾಹೇಬರೇ, ಸಂತೋಷದಿಂದ ಎಳೆದೊಯ್ಯಿರಿ ನನ್ನನ್ನು.
ಪಿಸಿ, ಈ ಶವ ಪಂಚನಾಮೆ ಮಾಡಿಸಿ ಇವನನ್ನ ಎಳೆದೊಯ್ಯಿರಿ ಸ್ಟೇಷನ್ಗೆ. ನಡೆಯಿರಿ.
ಮಂಗಳ, ಮಂಗಳ, ಮಂಗಳ.
ಧರ್ಮಕ್ಕೆ ತಡೆಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ವಿಧಿಲೀಲೆ? ಇದು ಯಾರ ಪಾಲಿನ ವಿಧಿಲೀಲೆ? ತಾಯಿ ನುಡಿಯ ಪಾಲಸಿ ಸಹೋದರನ ಸಲುಗಿದೆ, ತಾಯಿ ನುಡಿಯ ಪಾಲಸಿ ಸಹೋದರನ ಸಲುಗಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.